Hi everyone, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಬಂದುಬಿಟ್ಟು Bhankuli ಮಠದ ಶ್ರೀರಾಮ ದೇವಸ್ಥಾನ. ಇಲ್ಲಿ ನಾವು ಕಾರ್ತಿಕ ದೀಪೋತ್ಸವವನ್ನು ಇಟ್ಕೊಂಡಿದ್ವಿ ಮಗಳ ಹೆಸರಲ್ಲಿ. ಅಂದರೆ ನನ್ನ ಹಿಂದಿನ ವಿಡಿಯೋ ನೋಡಿದವರಿಗೆ ಗೊತ್ತಿರುತ್ತೆ, ಕಾರ್ತಿಕ ಮಾಸ ಮುಗಿದ್ಮೇಲೂ ಕೂಡ ಇಲ್ಲಿ 1 ವೀಕ್ ಕಾರ್ತಿಕ ಮಾಸ ಇರುತ್ತೆ. ಹಾಗಾಗಿ ನಾವು ಶನಿವಾರಕ್ಕೆ, ಅಂದರೆ ಚಂಪಾಷಷ್ಠಿ ಇತ್ತಲ್ವ, ಆವತ್ತಿನ ದಿನ ನಾವು ದೀಪೋತ್ಸವವನ್ನು ಇಟ್ಕೊಂಡಿದ್ವಿ. ಇಲ್ಲಿ ಕರೆಕ್ಟಾಗಿ 8 ಗಂಟೆಗೆ ಕಾರ್ತಿಕ ದೀಪೋತ್ಸವದ ಮಹಾಪೂಜೆ ಇರುತ್ತೆ. ಹಾಗಾಗಿ ನಾವು ಸ್ವಲ್ಪ ಬೇಗನೆ ಹೋಗಿದ್ವಿ, ಅಂದರೆ 6:45ಗೆ ರೀಚ್ ಆಗಿದ್ವಿ ದೇವಸ್ಥಾನಕ್ಕೆ. ಬೇಗ ಹೋಗಿರೋದ್ರಿಂದ ಸ್ವಲ್ಪ ಹೊಟ್ಟೆ ಕೂಡ ಹಸಿವೆ ಆಗ್ತಿತ್ತು. ಹಾಗಾಗಿ ಚಕ್ಲಿ ಮತ್ತು ಚಾಕ್ಲೇಟ್ಸನ್ನು ತೊಗೊಂಡ್ವಿ. ಪರಿಶುದ್ಧವಾದ ತೆಂಗಿನೆಣ್ಣೆ ಕೂಡ ಇತ್ತು, ಸೊ ಅದನ್ನು ಸಹ ತೊಗೊಂಡ್ವಿ 220 ರುಪೀಸನ್ನು ಕೊಟ್ಟು.
ನಿಮ್ಮ ತಾತಂಗೆ ಹೇಳ್ತೀನಿ, ತಗೋ ತಗೋ ಪ್ಲೀಸ್. ನೀ ಜಾಣೆ ಅಲ್ವಾ? ನಿಮ್ಮ ತಾತಂಗೆ ಹೇಳ್ತೀನಿ, ಪಾಪ ಕೊಡ್ತೀನಿ, ನೀನು ತಗೋ ಫಸ್ಟು, ತಗೋ ಪುಟ್ಟಿ, ಜಾಣೆ. ಅಯ್ಯಬ್ಬ, ತಗೊಳ್ಳಲ್ಲ ಅವಳು. Thank you. ಅಂಗಡಿದು, ನಿಮ್ಮ ಅಂಗಡಿದು
ಕೊಡ್ತೀನಿ, ಏನಾಗಲ್ಲ. ನಾವು ಮನೆಯಿಂದ ತಂದಿದ್ದಲ್ಲ, ಓಕೆನಾ? ಜಾಣೆ, ಗುಡ್ ಗರ್ಲ್. ಚಕ್ಲಿ ತಿಂತೀಯಾ? ಬೇಕಾ? ಕೊಡ್ತೀನಿ ಚಕ್ಲಿ ಒಂದು. ನಾನು ನಿಮ್ಮ ಅಂಗಡಿಗೆ ತಗೊಂಡ್ಬಂದಿದ್ದು ಪುಟ್ಟಿ, ಮನೇಲಿ ತಂದಿದ್ದಲ್ಲ. ಎಷ್ಟು ಬೇಕು? ಎರಡು ತಗೋ.
ಇವಳು ಮಠದಲ್ಲಿ ವರ್ಕ್ ಮಾಡೋ ಭಟ್ರ ಮಗಳಾಗಿದ್ಲು. ತುಂಬ ಚೆನ್ನಾಗಿ ಮಾತಾಡ್ತಿದ್ಲು. ಹಾಗೆಯೇ ನಮಗೂ ಕೂಡ ಒಳ್ಳೆ ಟೈಮ್ ಪಾಸ್ ಆಯಿತು.
ಸೂಪರ್ ಆಗಿದಲ್ಲ? ಸೂಪರ್ ಆಗಿದಲ್ಲ? ಸೂಪರ್ ಆಗಿಲ್ಲ?
ನಾವೆಲ್ಲರೂ ತಿಂಡಿ ತಿಂತಿರೋದನ್ನು ನೋಡಿ ನಮ್ಮ ಮಗಳು ಕೂಡ ಅವಳ ಫುಡ್ಡನ್ನು ತೆಗಿತಾ ಇದ್ಲು ಬ್ಯಾಗಿಂದ. ನನಗಂತೂ ಒಂದು ಕ್ಷಣ ಆಶ್ಚರ್ಯ ಆಯಿತು, ಇಷ್ಟು ಚಿಕ್ಕ ಮಕ್ಕಳಿಗೆ ಹೇಗೆ ಗೊತ್ತಾಗತ್ತಲ್ಲ ಅಂತ.
ಒಳ್ಳೆ ತೆಗಿತಿದ್ದಾಳೆ. ಅಯ್ಯಪ್ಪ, ಚೆಲ್ಲೋದ್ರೆ ಕಷ್ಟ.
ನೀ ದೊಡ್ಡ ಕೈಲೇನೆ ಮತ್ತೆ ಆಗ. ದೊಡ್ಡ
ದೊಡ್ಡ.
ಇಲ್ಲಿ ನಾವು ಹೋಗೋಕ್ಕಿಂತ ಮುಂಚೆನೇ ಎಲ್ಲ ದೀಪಗಳನ್ನು ರೆಡಿ ಮಾಡಿ ಇಟ್ಟಿರ್ತಾರೆ. ಅಂದರೆ ಹಣತೆಯಲ್ಲಿ ಎಣ್ಣೆಯನ್ನು ಹಾಕಿ ಬತ್ತಿಯನ್ನು ಜೋಡಿಸಿ ಇಟ್ಟಿರ್ತಾರೆ. ಇದು 7:45 ಅಷ್ಟೊತ್ತಿಗೆ ಆಗಿತ್ತು. ಅಂದರೆ 8 ಗಂಟೆಗೆ ಮಹಾಪೂಜೆ ಇರುತ್ತಲ್ವ, ಸೊ ಹಾಗಾಗಿ ಆವತ್ತಿನ ದಿನ 8 ಜನರ ಪೂಜೆ ಇತ್ತು ನಮ್ಮನ್ನು ಸೇರಿಸಿ. ಒಂದೊಂದು ಹರಿವಾಣದಲ್ಲಿ ಅಂದರೆ ದೇವರಿಗೆ ಉಪಯೋಗಿಸೋ ಪ್ಲೇಟಲ್ಲಿ 8 ದೀಪಗಳನ್ನು ಇಟ್ಟಿರ್ತಾರೆ. ಒಂದು ಕಡೆ 4, ಇನ್ನೊಂದು ಕಡೆ 4. ಅದನ್ನು ನಾವು ಬೆಳಗಿಸ್ಕೊಂಡು ಗೋವುಗಳಿರುವ ಗೋಸ್ವರ್ಗದ ಮಧ್ಯದಲ್ಲಿ ಅಂದರೆ ಸಪ್ತ ಸನ್ನಿಧಿ ಇರುತ್ತಲ್ವ, ಅಲ್ಲಿ ಹೋಗಿ ಇಟ್ಟು ಬರಬೇಕು. ಆಮೇಲೆ ಇಲ್ಲಿ ರಾಮ ಮಂದಿರದಲ್ಲಿ ದೀಪಗಳನ್ನು ಬೆಳಗಿಸ್ಬೇಕು. ಇಲ್ಲಿಯ ಕಾರ್ತಿಕ ದೀಪೋತ್ಸವ ತುಂಬ ವಿಶೇಷ, ಹಾಗೆಯೇ ತುಂಬ ವಿಭಿನ್ನ. ನಾವಿವಾಗ ಶ್ರೀರಾಮ ಮಂದಿರದಿಂದ ಗೋವುಗಳಿರುವ ಸ್ವರ್ಗಕ್ಕೆ ಹೋಗ್ತಾ ಇದ್ದೀವಿ. ಅಂದರೆ ಸರೋವರದ ಮಧ್ಯದಲ್ಲಿ ಸಪ್ತಸನ್ನಿಧಿ ಮಂಟಪಕ್ಕೆ ಹೋಗ್ತಾ ಇದ್ದೀವಿ. ಎಷ್ಟೊಂದು ಖುಷಿ ಆಗ್ತಿತ್ತಂದರೆ ಬೇರೆ ಕಡೆ ಯಾವುದೇ ಲೈಟಿಂಗ್ಸ್ ಇಲ್ಲ, ಈ ದೀಪಗಳು ತುಂಬ ಹೈಲೈಟ್ ಆಗಿ ಕಾಣಿಸ್ತಾ ಇದ್ವು. ಮನಸ್ಸಿಗಂತೂ ತುಂಬ ಖುಷಿ ಅನಿಸ್ತಾ ಇತ್ತು. ಇವಾಗ ನಾವು ಗೋಸ್ವರ್ಗದ ಒಳಗೆ ಬಂದ್ವಿ. ನೀವಿಲ್ಲಿ ನೋಡ್ತಿರ್ಬೋದು, ಎಲ್ಲ ಕಡೆನೂ ಕೆಲವೊಂದು ಲೈಟನ್ನು ಅಷ್ಟೇ ಹಾಕಿದ್ದಾರೆ. ಸೇವಾ ಕೌಂಟ್ರ್ ಹತ್ರ ಇಲ್ಲಿ ಲೈಟ್ ಇದೆ, ಬಿಟ್ಟರೆ ಎಲ್ಲೂ ಲೈಟ್ ಇಲ್ಲ. ಯಾಕಂದರೆ ಗೋವುಗಳಿಗೆ ಡಿಸ್ಟರ್ಬ್ ಆಗುತ್ತಲ್ವ ಜಾಸ್ತಿ ಲೈಟನ್ನು ಹಾಕಿದರೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಸರೋವರದ ಮಧ್ಯದಲ್ಲಿ ನಾವು ಇವಾಗ ದೀಪಗಳನ್ನು ತೊಗೊಂಡೋಗಿ ಇಡಬೇಕು.
ಓಕೆ ಓದಿಪ್ಪನ ಹಾಂ ಅವೆಲ್ಲ ಹೋಗ್ಬರ್ಲಿ.
ಪ್ರಶಾಂತವಾದ ಕತ್ತಲಲ್ಲಿ ದೀಪಗಳನ್ನು ಹಿಡ್ಕೊಂಡು ಹೋಗೋದು ನಿಜವಾಗ್ಲೂ ಎಷ್ಟು ಖುಷಿ ಆಗ್ತಿತ್ತು ಅಂದರೆ ಪದಗಳಲ್ಲಿ ಹೇಳೋಕ್ಕಾಗಲ್ಲ, ಅಷ್ಟೊಂದು ಖುಷಿ ಆಗ್ತಿತ್ತು ಮನಸ್ಸಿಗೆ. One of the most positive place ಅಂತಲೇ ಹೇಳ್ಬೋದು. ನಾನು ತುಂಬ ಮಠಗಳನ್ನು ನೋಡಿದ್ದೀನಿ, ಅದರಲ್ಲಿ ನನಗೆ ತುಂಬ ಇಷ್ಟವಾಗಿರುವ ಮಠ ಅಂದರೆ ಈ Bhankuli ಮಠ. ಸೊ ಮೊದಲನೇ ಸಲ ಹೋದಾಗಲೇ ಇನ್ನೊಂದು ಸಲ ಬರಬೇಕು ಬರಬೇಕು ಅನಿಸ್ತಿತ್ತು. ಹಾಗಾಗಿ ನಾವು ಕಾರ್ತಿಕ ದೀಪೋತ್ಸವಕ್ಕೆ ನನ್ನ ಮಗಳ ಹೆಸರಲ್ಲಿ ಇಲ್ಲೇ ನಾವು ಚೀಟಿಯನ್ನು ಮಾಡಿಸಿದ್ವಿ.
ಎಂತ ಹೆಸರು? ರುಕ್ಮಿಣಿ.
ಇವಾಗ ಇಲ್ಲಿ ದೀಪಗಳನ್ನು ಬೆಳಗಿಸಿ ಆದಮೇಲೆ ಶ್ರೀರಾಮ ಮಂದಿರಕ್ಕೆ ಹೋಗಿ ದೀಪಗಳನ್ನು ನಾವು ಬೆಳಗಿಸ್ಬೇಕು. 108 ದೀಪಗಳನ್ನು ಇಟ್ಟಿರ್ತಾರೆ. ಅದನ್ನು ನಾವು ಪೂಜೆ ಯಾರ್ಯಾರ್ದಿರುತ್ತಲ್ವ ಅವರೆಲ್ಲ ಸೇರಿ ದೀಪಗಳನ್ನು ಹಚ್ಚಬೇಕು. ಒಂದು ವೇಳೆ ಬರೋಕ್ಕೆ ಆಗಿಲ್ಲ ಅಂದರೆ ಅವ್ರ ಹೆಸರಲ್ಲಿ ದೀಪಗಳನ್ನು ಹಚ್ಚಿ ಆಮೇಲೆ ಅವರಿಗೆ ಪ್ರಸಾದವನ್ನು ಕೊಡ್ತಾರೆ. ಇಲ್ಲಿ ನಾವು ಹೋದಾಗ 4-5 ಜನ ಅಷ್ಟೇ ಬಂದಿದ್ದರು, ಉಳಿದವರೆಲ್ಲ ಬೆಂಗಳೂರಿನವರಾಗಿದ್ದರು. ಹಾಗಾಗಿ ಪೂಜೆಯನ್ನು ಮಾಡಿ ಅವರಿಗೆ ಪ್ರಸಾದವನ್ನು ಕೊರಿಯರ್ ಮೂಲಕ ಕಳಿಸ್ತಾರೆ ಬೆಂಗಳೂರಿಗೆ, ಅಥವಾ ನೀವು ಎಲ್ಲಿಯವರಾಗಿದ್ದರು ಅವರಿಗೆ ಅಲ್ಲಿಗೆ ಕಳಿಸ್ತಾರೆ.
ದೀಪಗಳನ್ನು ಬೆಳಗಿಸೋದ್ರಿಂದ ನಮ್ಮಲ್ಲಿರುವಂತಹ ಎಷ್ಟೊಂದು ನೆಗೆಟಿವಿಟಿಗಳು ದೂರ ಆಗುತ್ತೆ ಅಂತಾರೆ, ನಿಜ ಅಲ್ವಾ? ನನಗೆ ಮನಸ್ಸು ತುಂಬ ಹಗುರವಾಗಿ ತುಂಬ ಖುಷಿ ಅನಿಸ್ತಾ ಇತ್ತು ಆ ದೀಪಗಳನ್ನು ಹಚ್ಚುವಾಗ ಮತ್ತು ನೋಡುವಾಗ ಎಲ್ಲ. ಸೊ ದೀಪಂ ಜ್ಯೋತಿ ಪರಬ್ರಹ್ಮ ದೀಪಂ ಜ್ಯೋತಿ ಪರಾಯಣಿ ದೀಪೇನ ಹರತಿ ಪಾಪಂ ಸಂಧ್ಯಾ ದೀಪಂ ನಮೋಸ್ತುತೆ. ಎಲ್ಲರೂ ಸೇರಿ ಎಲ್ಲ ದೀಪಗಳನ್ನು ಹಚ್ಚಿ ಕಂಪ್ಲೀಟ್ ಮಾಡಿದ್ವಿ. ಈಗ ಕಾರ್ತಿಕ ದೀಪೋತ್ಸವದ ಮಹಾಪೂಜೆ. ಇವಾಗ ಪೂಜೆ ಎಲ್ಲ ಮುಗೀತು. ಇವಳು ಬಂದುಬಿಟ್ಟು ವಿರತಿ ಅಂತ ನಾನು ನಿಮ್ಗೆ ಆವಾಗಲೇ ಇಂಟ್ರೊಡ್ಯೂಸ್ ಮಾಡಿಸಿದ್ದೆ. ಇವಳಂತೂ ನಮ್ಮ ಜೊತೆನೇ ಇದ್ಲು ಹೋದಾಗಿಂದ, ಮತ್ತು ನಮ್ಮ ಜೊತೆ ನಮ್ಮ ಮಗಳು ಇದ್ಲಲ್ವ, ಹಾಗಾಗಿ ಅವಳಿಗೆ ಖುಷಿ ಆಗ್ತಿತ್ತು. ಚಿಕ್ಕ ಮಕ್ಕಳಿಗೆ ಚಿಕ್ಕ ಮಕ್ಕಳನ್ನು ಕಂಡ್ರೆ ತುಂಬ ಇಷ್ಟ ಅಲ್ವಾ. ಸೊ ಅವಳು ಎಲ್ಲೂ ಹೋಗ್ತಾ ಇರಲಿಲ್ಲ. ಪಾಪನ ಕೊಡು ಎತ್ಕೊಳ್ತೀನಿ ಎತ್ಕೊಳ್ತೀನಿ ಅಲ್ಲ ಅಂತ ಇದ್ಲು. ಬಟ್ ಅವಳು ಚಿಕ್ಕವಳಲ್ವ, ಸೊ ಅವಳಿಗೆಲ್ಲ ಎತ್ಕೊಳ್ಳೋಕ್ಕಾಗತ್ತೆ ಅಂತ ಅಂದ್ಬಿಟ್ಟು ಹಾಗೆಯೇ ನಮ್ಮ ಜೊತೆನೇ ಎಲ್ಲ ಕಡೆಯೂ ಬರ್ತಾಯಿದ್ಲು ಅವಳು.
ಎಲ್ಲ ದೀಪಗಳು ಪ್ರಕಾಶಮಾನವಾಗಿ ಹೊಳೆಯುವುದನ್ನು ನೋಡಲು ಮನಸ್ಸಿಗೆ ತುಂಬ ಹಿತ ಅನಿಸ್ತಾ ಇತ್ತು. ಮಗಳಂತೂ ಇಲ್ಲಿ ವಿರತಿ ಜೊತೆ ಕೂತ್ಕೊಂಡು ತುಂಬ ಚೆನ್ನಾಗಿ ಆಟ ಆಡ್ತಾ ಇದ್ಲು. ಹಾಗೆಯೇ ಎಲ್ಲ ಕಡೆಯೂ ದೀಪಗಳು ಬೆಳಗ್ತಾ ಇದ್ವಲ್ಲ, ಸೊ ಅದನ್ನು ನೋಡಿ ನೋಡಿ ಅವಳು ಆಟ ಆಡ್ತಾ ಇದ್ಲು ವಿರತಿ ಜೊತೆ.
ಕೊಟ್ಟಿಲ್ಲ ಅದು.
ಕೊಡಲಿಲ್ಲ.
ಅದಕ್ಕೆ ಅದಕ್ಕೂ ಕೊಟ್ಟಿಲ್ಲ.
ಸೊ ಈ ವೇಳೆಯಲ್ಲಿ ಪೂಜೆ ಎಲ್ಲ ಮುಗಿದಿತ್ತು. ಹಾಗೆಯೇ ದೇವಸ್ಥಾನದಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಂಡ್ವಿ. ಮಠದಲ್ಲಿ ಊಟ ಕೂಡ ಇತ್ತು, ಊಟ ಎಲ್ಲ ಮುಗಿಸ್ಕೊಂಡ್ವಿ. ಹಾಗೆ ಆಮೇಲೆ ಮನೆಗೆ ಹೊರಟ್ವಿ. ಅಷ್ಟೇ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೂ ಕೂಡ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching. Take care. Bye, see you.